ವೇದಿಕೆ ಮೇಲೆ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯ ಮಾನ್ಯರು ಇಟ್ಟೋತಕ್ಕ ನಿಮ್ಗೂಡ ಮಾತಾಡಿಯದ್ದಾದಂಥ ಜನಪ್ರಿಯ ಶಾಸಕರು ಪೂಜೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ ರೈತ ಸಂಘದವ್ರದ್ದು ರಾಜ್ಯ ಮಟ್ಟದ ರೈತ ಸಂಘ ಹಾಗೂ ರೈತ ಸೈನ್ಯ ಎಚ್ಚೆತ್ತುಕೊಳ್ಳುವಂಥ ಒಂದು ಕಾರ್ಯಕ್ರಮ ಮಾಡಕತ್ತಾರೆ ಯಾಕಂದ್ರೆ ನಾವು ರೈತರು ದಿನ ಮಕ್ಕೊಂಡಿರ್ತೇವೆ ಎಬ್ಸಕ್ಕೆ ಒಬ್ಬರು ಒಂದಿಷ್ಟು ಮಂದಿ ಕೂಡಿಸಿ ನಮ್ಮನ್ನ ವ್ಯವಸ್ಥೆ ಮಾಡಿರ್ತಾರ ನಾವು ಯಾತ್ರಾಗೋಣ ನಾವು ಯಾತ್ರ ಯಾಕಂದ್ರೆ ನಮ್ಮನ್ನ ತುಡುಗು ಮಾಡಿ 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 ನಮ್ಮನ್ನ ಸಣ್ಣ ಮಾಡಿಬಿಟ್ಟಾರೆ ಅದಕ್ಕೆ ಒಂದಿಟ್ಟು ಎಲ್ಲ ನೀವು ಯಾತ್ರೆ ಆಗ್ರಿ ಅಂತ ಹೇಳಕ್ಕೆ ಎಲ್ಲ ಇಷ್ಟು ಮಂದಿ ಕೂಡಿಸ್ಯಾರ ಇಷ್ಟೆಲ್ಲ ಕೂಡಿಸ್ಯಾರ ಮತ್ತು ಪೂಜ್ಯನ್ನ ನಿಮಗೆಲ್ಲ ಆಶೀರ್ವಾದ ಮಾಡಕ್ಕೆ ಗುರುಗಳು ತಂದಾರ ಮತ್ತು ನಮ್ಮ ರಾಜ್ಯ ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬಂದಾರ ಯಾಕಂದ್ರೆ ಶಾಸಕರಿದ್ರೆ ನಾ ಭಾಳ ಚಂದ ಮಾತಾಡ್ತಿದ್ನಿ ಅವ್ರ ಎದ್ದು ಹೋಗಿಬಿಟ್ರ ಅವ್ರು ಎದ್ದು ಆದ್ರೆ ಯಾಕಂದ್ರೆ ಯಾಕೆ ಮಾಡ್ಬೇಕು ಅಂತಂದ್ರ ನಮ್ಮನ್ನ ಅದ್ರ ಮಾಡ್ತೇವ ನಿಮ್ಮನ್ನ ಇದನ್ನ ಮಾಡ್ತೇವ ಬರ್ ಇದನ್ನ ಅಂತ ಹೇಳ್ಯಾರ ನಮ್ಮನ್ನ ಉದ್ಧಾರ ಅಂತ ಯಾರು ಹೇಳಿಲ್ಲ ನಮ್ಮನ್ನ ನಾವು ನಾವು ಉದ್ಧಾರ ಆಗೋದು ನಾವು ನಾವ ಉದ್ಧಾರ ಆಗ್ಬೇಕು ನಮ್ಮನ್ನ ಯಾರು ಉದ್ಧಾರ ಮಾಡಕ್ ಬರೋದಿಲ್ಲ ನಮ್ಮನ್ನ ಯಾರು ಉದ್ಧಾರ ಇದ್ರೆ ದೇವ್ರ ಒಬ್ಬವ ಭೂಮ್ ತಾಯಿ ಒಬ್ಬಕ್ಕೆ ಯಾರ ಕೈಯಾಗೂ ಹೆಣ್ಣು ಇಲ್ಲ ಒಟ್ಟರು ಒಟ್ರು ಕೆತ್ಕೊಂಡು ಹೋಗವರು ಯಾರ ಕೈಯಾಗು ಹೆಣ್ಣು ಇಲ್ಲ ಅದಕ್ಕೆ ಪಡೆದ ಬಂದ ಮಾನವ ಜನ್ಮ ಹಡೆದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡೆಕೊಂಡ ರೊಕ್ಕಲಿಗರು ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿ ಜೀವ ಗ್ರಂಥಕ್ಕಾಗಿ ನವ ಧಾನ್ಯ ಬೆಳೆಸಿ ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು ಭೂಮಿ ಗಧಿಷ್ಠಾನ ಬಸವಣ್ಣ ಆವದೇವರು ಅವನ ಸೇವ ಮಾಡಿ ದಣ್ಯರಾದ ಒಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ ಕರ್ಕಿ ಹಸನ ಮಾಡಿ ರಾಜನ ದಾರಿ ಕಾಯೋ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು ರೋಣಿ ರಾತ್ರಿ ಬಿರ್ಗ ಮಳಿಗೆ ಬಿತ್ತಿ ಬಂದರು ಭಾವ ರೈತರು ಬಾವಿಕೇರಿ ಕಡಿಸಿದಾರೋ ಬಾಳಿ ಬದ್ನಿ ಕಬ್ಬು ಮೊದಲಾಗಿ ಹಚ್ಚಿ ಗೊಬ್ಬರದಿಂದ ಪೀಕ್ ತಯಾರು ಮಾಡಿ ಇದ್ರೆ ಫ್ಯಾಕ್ಟ್ರಿ ಆದವ ತಯಾರು ಲಕ್ಷ್ಮಿ ಹತ್ತಿ ಅಪಲ ಹತ್ತಿ ಜೆ ಜೆ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿದ ಅವರು ಅಕ್ಕ ಭಾರಸ್ಥಾನಕ್ಕೆ ಕತ್ತಿ ಸಪ್ಲೈ ಮಾಡಿ ನೂಲು ತಗದ ಶುದ್ಧ ಕಾದಿ ನೇದಿ ಇದ್ದರು ನಾ ಹೆಚ್ಚ ನೀ ಕಲುವಿ ಲೌಕಿಕರು ಕಾಯ್ದೆ ಕಾನೂನು ಕಾಗದ ಪತ್ರ ಬರೆದ ಅವರು ರೈತರ ಅನ್ನದಿಂದ ಇವರು ಎಲ್ಲ ಬದುಕಿದವರು ಕೊಟ್ಟ ಒಡೆಯಣ್ಣ ಮರ್ತ ನಾವು ಮಾಡುವುದಲ್ಲ ನತ್ತಿಗಾಗಿ ಪತ್ತರ್ನ ಹುಡುಕವರು ಮೂಗ ಇಲ್ಲದ ನತ್ತ ಯಾವಲ್ಲಿ ಅವರು ನಮ್ಮ ರೈತರನ್ನ ಎಂದು ಮಾಡವರು ಮಾಡ ಅವರು ಅಂತ ಹೇಳ್ತಾ ಎಲ್ಲರೂ ನಿಮ್ಮ ಅದನ್ನು ಮಾಡ್ತೇವೆ ಇದನ್ನು ಮಾಡ್ತೇವೆ ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅಂತ ಎಲ್ಲರೂ ಹೇಳ್ತಾರೆ ಹೇಳ್ತಾರೆ ಆ ಎಡಿ ದೇವ್ರ ಗುಡಿಯಾಗಿ ದೇವ್ರಿಗೆ ಪೂಜೆ ಮಾಡಿ ಎಡಿದು ಎಡಿದು ತೊಗೊಂಡು ಹೋಗ್ತಾರಲ್ಲ ನಮ್ಗೆ ಹಿಂಗೆ ಕೈ ಮಾಡಿ ಎಡಿ ಓದಿ ಓದ್ಬಿಡ್ತಾರೆ ಎಡಿ ನಮಗಿಲ್ಲ ಎಡಿ ನಮಗಿಲ್ಲ ಒಟ್ಟು ಅವರ ಒಯ್ಯ ಅವರು ನಾವು ಬಾಬಾ ಗುಡಿಯಾಳೆ ಕಲ್ಲಿನ ದೇವ್ರ ಗೊತ್ತೆ ನಾವು ಹಂಗ ಕುಂದ್ರದಾಗೈತಿ ಏತಿ ನಾವು ಹಂಗೆ ಕುಂದ್ರದಾಗ ಐತಿ ಜಗತ್ತಿಗೆ ತುಂಬ ಅನ್ನ ಹಾಕೋರು ರೈತರು ಜಗತ್ತಿನ ಜನರ ಮಾಣ ಮುಚ್ಚೋ ರೈತರ ರೈತರು ಜಗತ್ತಿಗೆ ಬೇಡಿದ್ದನ್ನ ಕೊಡೋರು ರೈತರು ಆದ್ರೆ ಅವ್ರಿಗೆ ಆಸುರಿಲ್ದಂಗೆ ಆಗೈತಿ ಅವ್ರಿಗೆ ಇಲ್ಲ ಆಗೈತಿ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬಂದಾರ ಇವತ್ತು ಯಾಕಂದ್ರೆ ಶಾಸಕರು ಇದ್ರ ಮಾತಾಡ್ತಿದ್ದಿ ಅವ್ರಿಗೂ ಇದ್ರ ಕೇಳ್ತಿತ್ತು ಯಾಕಂದ್ರೆ ರೈತರಿಗೆ ಹೆಣ್ಣು ಕೊಡವಲ್ರ ರೈತರಿಗೆ ಹೆಣ್ಣು ಕೊಡವಲ್ರ ಆ ಹೆಣ್ಣು ಕೊಡವಲ್ ಒಂದು ಹೋಗ್ಲಿ ಯಾ ಹದಿನೆಂಟ ಇಪ್ಪತ್ತು ವರ್ಷ ತಕ್ಕ ಕಾಯ್ದೆ ಮಾಡಿ ಇಟ್ಟಾರ ಮತ್ತ ರೈತರು ಅವಾಗ ನಮ್ಮ ರೈತರಿಗೆ ಹಿಡಿದು ಹದಿನೈದು ಹದಿನಾರು ವರ್ಷ ಗಂಡ ಮನೆಯ ಬಾಳೆ ಮಾಡ್ತಿತ್ತು ಆ ಹುಡುಗಿ ತಿಳುವಳಿಕ ಎರಡು ಮಾತಾ ಬಾಳೆ ಮಾಡಿಬಿಡ್ತಿರ ಕಂಡಾಪಟ್ಟಿ ಸಾಲ ಸಿಗುತ್ತಾರ ಹುಡುಗಿಯ ಕೈ ಹುಡುಗರು ಕೈಗೆ ಹತ್ತಲ್ರ ಸಾಲಿ ಕಲಸಿ ಹತ್ತಾರ ಕಲಿತ ಕತ್ತಿಕೊಳ ಕೈಯಾಗಿ ಹತ್ತಲ್ವ ಎತ್ತ ಬೇಕ ಅತ್ತ ಆಟ ಆಡ್ತಾರ ಅವ್ರ ಆಕಾರ ಏನು ಅವ್ರ ಅರಿವೇನು ಏನು ಅವ್ರ ಗದ್ದು ಏನು ಏನು ಹೆಣ್ಣು ಹುಡುಗರಿಗೆ ಅಡಿಗೆ ಮಾಡಾಕ್ ಪರ್ವಲ್ ಗಂಡ್ ಹುಡುಗರಿಗೆ ದುಡಿಯಾಕ್ ಪರ್ವಲ್ ಅಪ್ಪ ಗೋಳ್ ಹೇಳ್ತಿರ್ವಲ್ದೇ ಎಲ್ಲಿ ಏನು ಒಟ್ಟು ಕಾಣ ಒಳಗುಡ್ತಾವ್ ಆ ಶ ಹಾಸ್ಟೆಲ್ದಾಗ ಪುಕ್ ಶೆಟ್ಟಿ ಹಾಸ್ಟೆಲ್ದಾಗ ಊಟ ಮಾಡ್ತಾರ ಕೈಲೇ ಅಡಿಗೆ ಮಾಡ್ಕೊಂಡು ತಿಂದ್ರೆ ಗೊತ್ತಾಕೈತಿ ಪುಕ್ ಶೆಟ್ಟಿ ಆರಾಮ ಊಟ ತಿನ್ಲ ಒಟ್ಟರು ಸಾಲಿಗೆ ಹೋಗಿ ಬಿಡ್ತಾರ ಈಗ ಎಲ್ಲರು ನೌಕರಿ ಅವ್ ಹೆಣ್ಕೊಡ್ತೇವತಾರ ಅವ್ನು ಕರ್ಕೊಂಡು ಕಾಣ ಕಾಣವಾಳೆ ಊಟ ಮಾಡ್ತಾರ ರೊಟ್ಟಿ ಮಾಡವ್ರ ಯಾರ ಮತ್ತ ಈಗ ರೈತರಿಗೆ ಯಾಕೆ ಹೆಣ್ ಕೊಡಲ್ಲ ಅಂದ್ರ ಇವ್ ಬಾರ್ಕೋಲ್ ತಗೊಂಡ್ ಗದ್ ತನೇಳಿ ಅವ್ ಸಣ್ಣ ವಾಜಿ ಆದವಾಗ ನೌಕರಿ ಅವ್ ಕೊಡ್ತಾವಳ ಕಾಯಿ ಅವ ಆ ಯಾಕಂದ್ರೆ ನೌಕರಿ ಇರ್ತೈತಿ ಅವ್ನ ಕಾಯ್ಕೋ ಅಂದ್ರೆ ಜಗ್ತಾರ ಅವನ್ನ ಇವ್ನ ರೈತರು ಅಂತ ಹೇಳಿ ರೈತರಿಗೆ ಹೆಣ್ಣು ಕೊಡದ್ಲತ್ತಾರ ಆಪ್ಗಳ ನೀವು ಸ್ವಾಮಿಗಳ ನೀವು ಗಟ್ಟ ಇದ್ದೀರಿ ಯಾಕಂದ್ರೆ ಇಲ್ಲೆಲ್ಲ ರೈತರ ಬೆಣ್ಣು ಕಟ್ಟವ್ರ ಯಾರು ಮಾಡ್ದಾನ ಸ್ವಾಮಿಗಳು ಇನ್ನು ನಮ್ಮ ರೈತರ ಪರವಾಗಿ ವಿಧಾನಸೌಧ ಆಗಿನ್ನ ದನಿ ಎತ್ತ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಕರೆ ದಯಮಾಡಿ ನಿಮ್ಗೊಂದು ಹೇಳ್ತೀನಿ ಹದಿನೆಂಟು ಹದಿನೈದು ಹದಿನಾರಕ್ಕೆ ರೈತರಿಗೆ ಹೆಣ್ಣು ಕೊಡಾಕ ತಯಾರಾಗಬೇಕು ಯಾಕಂದ್ರೆ ಹಳ್ಳಿ ಹಳ್ಳಿಗೆ ನೀವು ಇನ್ನು ಹೇಳ್ಬೇಕು ಮತ್ತ ಇನ್ನ ನೋಡ್ರಿಪ್ಪ ನಾವ್ ಇದೇ ಹೇಳ್ತೇವೆ ಹೋರಾಟ ಮಾಡುವಂತ ಗಂಡ ಗಬ್ರುಗಳು ಇಲ್ಲ ಇಲ್ಲ ಒಟ್ಟು ಗುಂಡೆ ಎತ್ತದಾವ ಹೋರಾಟ ಮಾಡೋರು ಯಾರು ಇಲ್ಲ ಇಲ್ಲ ಒಟ್ಟು ಗುಂಡೆ ಎತ್ತದವ ಕಿಲಾರಿ ಎತ್ತಿದ್ರ ಹುತ್ತು ಓಡತೈತಿ ಗುಂಡೆ ಎತ್ತಿ ಹುತ್ತ ಓಡುತ್ತೈತಿ ಅವಾಗ ನಮ್ಮ ನಮ್ಮ ರೈಸ ನಂಜುಂಡೇ ಸ್ವಾಮಿಗಳಿದ್ರು ಅವ್ರು ಬರೀ ಹಿಂಗ ಕೈ ಮಾಡಿದ್ರ ವಿಧಾನಸೌಧ ಹಿಡ್ಕೊಂಡು ಇಡೀ ಕರ್ನಾಟಕ ನಡುತ್ತಿತ್ತು ಕರ್ನಾಟಕ ನಡುತ್ತಿತ್ತು ಈಗ ಒಂದೊಂದು ರೈತಗಳ ಹೋಗಿ ಅಡ್ಡ್ಯಾಡ್ ಮಾಡಿಟ್ಟಾರ ಮೂರ್ ಮೂರು ಇಟ್ಟಾರ ಹಂಗೇನ ನಿಮ್ಮ ಮಣಿಗಳನ್ನ ಹಂಗ ಮಾಡ್ಯಾರ ಹೆಂಡ್ತಿನ ಒತ್ತಾಟಿ ಮಾಡ್ಯಾರ ಗಂಡನ ಒತ್ತಾಟಿ ಮಾಡ್ಯಾರ ಮಠದ ಸ್ವಾಮಿಗಳು ಭಕ್ತ ಸ್ವಾಮಿಗಳು ಒತ್ತಾಟೆ ಭಕ್ತರು ಒತ್ತಾಟೆ ದಿಕ್ಕ ಹಿಡ್ದು ದಿವಾಳಿಗರು ಹಿಡಿದು ಬಿಡ್ತೈತಿ ಹೇಳೋರಿಲ್ಲ ಯಾರ್ಯಾರು ಕೇಳೋರಿಲ್ಲ ಮತ್ತು ಇಂಥಾದ್ರಾಗ ನಾವು ಎಲ್ಲರೂ ಒಂದಾಗಿ ಬದುಕುದು ಹೆಂಗೆ ಅಂದ್ರೆ ನಾವು ಒಂದು ಹಿಟ್ಟ ಸರ್ದು ಮಾರ್ತ ಮಕ್ಕಂದ್ರೆ ಈ ಒಟ್ಟು ದನ ಬಂದು ನಮ್ಮನ್ನು ತುಳಿದು ನಮ್ಮ ಹಲ್ಲಂದ ಬೆಳಿಗ್ಗೆ ಆಗ್ಬೇಡ್ ಹೋಗ್ತಾವು ದಯಮಾಡಿ ನೀವೆಲ್ಲರೂ ಯಾತ್ರೆ ಇರಬೇಕು ನೀವೆಲ್ಲರೂ ಯಾತ್ರ ಇರಬೇಕು ರೈತ ಸಂಘದವ್ರು ಯಾತ್ರ ಅಂದ್ರೆ ಈಗ ಅಲ್ಲೇ ಬರೋರು ಮುಂದೆ ನಾನು ನೋಡಿದ್ದೆ ನೀವು ಬಂದು ನೀವು ಬರೋರು ಮುಂದೆ ಎಲ್ಲ ಗಾಡಿ ಪಾಡಿ ಎಲ್ಲ ಮೆರವಣಿಗೆ ನೋಡಿದ್ ಭಾಳ ಅದ್ಭುತ ಗಟ್ಟಿ ಗಟ್ಟಿಗಳ ತರಿಬಿಟ್ಟಿದ್ರು ನೀವು ಅಂದ್ರೆ ಎಲ್ಲ ತರುತ್ತಾರೆ

ಎಂತ ಲುಚ್ಚಾ ಮಂದಿ ಬತ್ರಿ ಕತ್ರಿ ಹಿಡ್ಕೊಂಡು ಎಲ್ಲ ಕಿಸೆ ಕತ್ರಿಸ್ಕೊತ ಹೊಂಟಾರ ದಯಮಾಡಿದ್ರಾಗ ನೀವ್ ಹೆಸರು ಇರ್ಬೇಕು ಮರ್ತೇನ್ರ ಮಕ್ಕಂದ್ರ ಏನು ಉಳಿಯಂಗಿಲ್ಲ ಏನು ಉಳಿಯಂಗಿಲ್ಲ ಯಾಕಂದ್ರ ಸರ್ಕಾರದವ್ರ್ ಏನೋ ಅವ್ರದ ಎಲ್ಲಾರ್ದು ಒಂದ ಜಗಳೋ ಈ ಲೋಕದಾಗ ಎಲ್ಲಾರ್ದು ಒಂದ ಜಗಳೋ ಸಣ್ಣವ್ರಿದ್ದಾಗ ಆಟದ ಜಗಳ ಬಂದ ಬಂದ್ಮೇಲೆ ಪ್ರೀತಿ ಜಗಳ ಹಂದ್ರದಾಗ ಬೀಗರ ಜಗಳ ಬಾಳೆದಾಗ ಹೆಂಡತಿ ಜಗಳ ಕುರ್ದೊಡ್ಡಾಗ ಕುರ್ಬುರ್ ಜಗಳ ಹೊಲದೊಡ್ನಾಗ ರೈತರ ಜಗಳ ಮಠದೊಳಗ ಸ್ವಾಮಿಗಳ ಜಗಳ ಕಚೇರಿಯಾಗ ಪೊಲೀಸರ ಜಗಳ ಕೋರ್ಟ್ನ್ಯಾಗ ವಕೀಲರ ಜಗಳ ಅಸೆಂಬ್ಲಿ ಒಳಗೆ ಎಮ್ ಎಲ್ ಎ ಜಗಳ ಒಟ್ಟರು ಬಾಗಲ ಹಾಕಿ ಪಡೆದೇಳ್ಕೊತ ನಡೆದ್ಬಿಟ್ಟು ಮಂದಿ ಯಾರು ಸುದ್ದಿ ಮಾಡೋರು ಬರೀ ಅವ್ರದ್ದು ಜಗಳ ಬಿಡಿಸೋದಾಗೈತಿ ನಮಗೆ ಯಾರು ಹೇಳೋರು ನಮಗೆ ಯಾರು ಕೇಳೋರು ಬರೀ ನಾವ ನಾವ ಅವ್ರ ಜಗಳ ಬಿಡಿಸುದಾಗೈತಿ ನಮ್ಮದಾದ ಯಾರಿಗೂ ಇಲ್ಲ ಇಲ್ಲ ನಾವು ಆಸರಿಲ್ಲದ ಕೂಸಾಗೇವೆ ನಿಜವಾಗಲೂ ಸರ್ವರಿಗೂ ಅಣ್ಣ ಸರ್ಕಾರ ನೆಡುವುದ ನಮ್ಮಿಂದ ಫ್ಯಾಕ್ಟ್ರಿಗಳು ನೆಡುವುದ ನಮ್ಮಿಂದ ಅಡತಿ ಅಡತಿಗಳೆಲ್ಲ ನೆಡುವುದು ನಮ್ಮಿಂದ ಚಾದಿ ನೆಡುವುದು ನಮ್ಮಿಂದ ಶರ್ಯದ ಅಂಗಡಿ ನೆಡುವುದು ನಮ್ಮಿಂದ ನಂಬದ ತಿಂದ ನಮ್ಗ ಕುರ್ರಲ್ಲ ಈ ಎಂತ ಲುಚ್ಚ ಮಂದಿ ಇವ್ರು ಇವ್ರ ಎಂತ ಲುಚ್ಚಾ ಮಂದಿ ರೈತರ ಮಕ್ಕಳ ಹಾಗೆ ರೈತರ ತಿಂದ ರೈತರಿಗೆ ಕೂರತ್ತಾರ ಇನ್ನು ಮ್ಯಾಲೆ ಒಮ್ಮೆ ನಾವು ಗಟ್ಟಿಯಾಗಿ ಗಂಡಸ್ರ ಗತ್ತೆ ಗಂಡುಗಚ್ಚಿ ಹಾಕಿ ನಾವು ಬಡಗಿ ಕೈಯಾಗಿ ಹಿಡ್ಕೊಂಡು ಶುದ್ಧ ಸುದ್ದಾಗುದು ಎಲ್ಲಿಕಂದ್ರೆ ಇದು ಶುದ್ಧ ಶುದ್ಧಾಗುವುದಿಲ್ಲ ಮಂತ್ರಕ್ಕೆ ಕಾಯಿ ಬೀಳಂಗಿಲ್ಲ ನೀವೆಲ್ಲ ಬರೀ ಅವ್ರು ಯಾರು ನಾಲ್ಕು ಮಂದಿ ಭಾಸನೆ ಮಾಡೋದು ಭಾಸನೆ ಮಾಡಿ ಹೋಗಿಬಿಟ್ರೆ ಏನು ಶುದ್ಧ ಆಗುದಿಲ್ಲ ನಾವು ರೈತರೆಲ್ಲ ಹಳ್ಳಿ ಹಳ್ಳಿ ಆಗು ನಮ್ಮ ರೈತರು ಒತ್ತಬೇಕು ಹಳ್ಳಿ ಹಳ್ಳಿಯಾಗು ರೈತರು ಒಂದಾಗಬೇಕು ಕಾಯಿ ಅಂದ್ರೆ ನಿನ್ನ ಮುಖಳನ್ ಗಂಟ ತೆಗೆದೇ ಅಂತ ಹೇಳ್ರಿ ಅಂದ್ರೆ ಎಲ್ಲರೂ ಮೆಟ್ಟಿಗೆ ಹಾಕಾರೆ ಇಲ್ಲಿಕಂದ್ರೆ ಸೂಪ್ ಟಬ್ಗಿ ಅವರು ಇಸ್ತ್ರಿ ಹೆಂಗೆ ಅವರು ಬಂದು ನಮ್ಮನ್ನೆಲ್ಲ ದುಬ್ಬಾಕಿ ಎತ್ತಿ ಹೋಗಿ ಬಿಡ್ತಾರೆ ನಮ್ಮ ಊರಾಗ ಜಗಳ ಹಚ್ತಾರು ನಮ್ಮ ಕೈಯಾಗ ಬಡ್ಗಿ ಕೊಡ್ತಾರು ಅವ್ರು ನಮ್ಮನ್ನ ಜಗಳ ಹಚ್ಚಿ ಕಂಪ್ಲೇಂಟ್ ಕೊಡಿಸಿ ಅವರೇ ನಮ್ಮನ್ನ ಬಿಡಿಸಿ ಹಿರಿಯರಾಗಕ್ಕೆ ಬರ್ತಾರ ಬರ್ತಾರೆ ಅದಕ್ಕೆ ನೀವು ಹಂಗೇನೂ ಮಾಡಬ್ಯಾಡ್ ದಯಮಾಡಿ ಒಗತ್ಯಾಗ ದುಡಿರಿ ಧರ್ಮದಿಂದ ನಡೀರಿ ನಮ್ಗೆ ಯಾರು ಕೊಟ್ಟರು ನಮಗೇನೋ ಹೊಡೆ ತುಂಬಂಗಿಲ್ಲ ನಮಗೆ ಬೂಮ್ ತಾಯಿ ಕೊಡಬೇಕು ಮಳೆ ಆಗ್ಬೇಕು ಬೆಳೆ ಬರಬೇಕು ಇನ್ನೂ ನಾವು ಸಾವಿರಾರು ಮಂದಿಗೆ ಅನ್ನ ಹಾಕುವಂಥ ರೈತರು ಇದೇ ನಾವ್ಯಾಕೈ ಕೈ ಬೇಡು ನೋ ಬರ್ರೆ ಅವ್ರದ್ದು ಅದಕ್ಕೆ ಬೇಕು ನಮಗೆ ಯಾರ್ದು ಬೇಕಾಗಿಲ್ಲ ದೇವರೇ ಕೇಳುವನು ಬೂಮ್ ತಾಯಿ ಕೇಳುವನು ಆದ್ರೆ ನಮಗೆ ಬರ್ತೈತಿ ಅದಕ್ಕೆ ಇಟ್ಟೋದಾಗ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬಂದಾರ ಅವರು ಹೋರಾಟಗಾರ ಈಗ ನಾವು ನೋಡಕತ್ತೇವೆ ಎಣ್ಣೆ ನಂಜುಂಡ್ ಸ್ವಾಮಿ ಗೊತ್ತೇನೋ ಕಾಣ್ತಾರೆ ಕಾಣ್ತಾರೆ ನಮಗೂ ಒಂದು ಅವ್ರ ಒಟ್ಟು ದನಿ ಎತ್ತಲಿ ನಾವು ಎಲ್ಲ ನಿಮ್ಮ ಕೂಡ ಇರ್ತೇವ್ರಿ ರೈತರು ನಾವು ಎಲ್ಲರೂ ನಿಮ್ಗೆ ಕೂಡ ಇರ್ತೇವಿ ನಿಧಾನಸೌಧಾಗ ದನಿ ಎತ್ರಿ ಯಾಕಂದ್ರೆ ಒಟ್ರು ಗಟ್ಟುಳ್ರಿ ಅವ್ರದ ಜಗಳಾಡಕ್ಕೆ ಹತ್ತಿರ ಅಂತೇಳಿ ನಾವು ಗಪ್ ಕುಂದ್ರದಾಗೇತಿ ಈಗ ನೋಡ್ರಿ ನೀವು ಮಾನ್ಯ ಒಂದಿಬ್ರು ಎಷ್ಟು ಮಜಾ ಆದ್ರಿ ಕುಡುಕರು ಕುಡುಕರು ಹೆಂಗೆ ಜಗಳಾಡ್ತಾರಲ್ಲ ಕುಡ್ಕ್ರ ಜಗಳ ಅಂಗಳದಂಡ್ ಹುಡುಗರು ಜಗಳ ಗಂಡ ಹೆಂತಿ ಜಗಳ ವಕೀಲರ ಜಗಳ ರಾಜಕಾರಣಿ ಜಗಳ ಜಗಳ ಕಾಯಂ ಜಗಳ ಅಲ್ಲಿವು ಇವೆಲ್ಲ ಮಂತ್ರ ಮಾಡ್ಕಾಯಿ ಹೋಗುವ ಕುಡುಕರು ಜಗಳ್ಯಾಡ್ದಾಗ ಮಾಡ್ತಾರೋ ಅವ್ರು ಚೆನ್ನ ಮುಂದೆ ಒಂದಾಗಿರ್ತಾರೆ ಮತ್ತು ರಾಜಕೀಯ ಅವ್ರು ಮಾಡ್ತಾರ ಮಾಡ್ತಾರೋ ಅವ್ರಲ್ಲಿ ವಿಧಾನಸೌಧದಾಗ ಅವ್ರು ನೋಡ್ರಿ ಒಟ್ಟರು ಕೂಡ ಒಂದಕ್ಕೆ ಕೋಲಿಯಾಗಿರ್ತಾರೋ ಒಂದಕ್ಕೋಲೆ ಒಂದಕ್ಕೆ ಒಂದ ತಾಡಿನಾಗ ಊಟ ಮಾಡ್ತಾರೆ ಅವ್ರು ಜಗಳನ ಅಲ್ಲ ದಯಮಾಡಿ ಅವ್ರ ಅವ್ರ ಅವ್ರು ಜಗಳನ್ನ ನಂಬಕ್ಕೆ ಹೋಗ್ಬೇಡ್ರಿ ಮತ್ತೆ ಗಂಡ ಹೆತಿ ಕುಡ್ಕೊಂಡು ಏತಿ ಗಂಡ ಹೆತಿ ಜಗಳ ಕೇಳಿದ್ರೆ ಅವ್ರು ಮತ್ತೆ ಹೆಂಗಿನ ಜಗಳಾಡಿ ಮತ್ತೆ ಅವ್ರು ಒಂದಾಗಿ ಹತ್ತಾರೆ ಅದಕ್ಕೆ ನಾವೆಲ್ಲರೂ ನಾವೆಲ್ಲರೂ ಯಾವ್ದ ಜಾತಿ ಬೇದ ನಮಗೇನು ಬೇಡ ನಾವು ರೈತರು ಅನ್ನೋ ಒಂದು ಜಾತಿಯನ್ನ ಹಿಡ್ಕೊಂಡ ನಾವು ರೈತರು ಅನ್ನೋದನ್ನ ನಾವು ರೈತರು ಅನ್ನೋದು ಒಂದು ಜಾತಿ ಹಿಡ್ಕೊಂಡ ನಾವೆಲ್ಲ ಹೋರಾಟ ಮಾಡೋನು ಸುಡ್ಗಾಳ ಜಾತಿ ಗದ್ಲ ಎಬ್ಬಿಸಿ ಬಿಟ್ಟಾರ ಜನ ಜಾತಿಗೆ ಆದ್ಯತೆ ಮರಳ ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ ಹತ್ತಿ ಉರ್ತೈತಿ ಜಾತಿ ಊರಿ ಅವ್ರವ್ರ ಜಾತಿ ಅವ್ರಿಗೆ ವೈರಿ ಬುದ್ಧಿ ಇದ್ದವರು ಮ್ಯಾಲಕ್ಕೆ ಹೋದ್ರೆ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ ಎಲ್ಲಿ ಹೋದರು ಸೇರಿಕೆ ಇಲ್ಲ ಹೋಗು ಬಂಡಿದ್ದು ತರ್ಕಿ ಇಲ್ಲ ಜಾತಿ ಜಾತಿ ಒಳಗಿಲ್ಲ ಇಲ್ಲ ಸೇರಿಕೆ ಜಾತಿ ಚಪ್ಪರಿಕೆಲ್ಲ ತೂತಿನ ನೆರ್ಕಿ ಉಳ್ಕ ಹತ್ತಿದಾಗ ಹತ್ತಿ ಹಣ್ಣ ಮ್ಯಾಲೆ ಚಂದ ಬಾಳ ಜಾತಿಗೆ ಬಣ್ಣ ಬರುವಾಗ ಬೆಣ್ಣಿಂದ ಬರೋದಿಲ್ಲ ಜಾತಿ ನಡುವೆ ಬಂದ ಇದು ಹತ್ಕೊಂಡೈತಿ ಜಾತಿ ಬೆಣ್ಣು ಹತ್ತಿ ಜನ ಹೊಂಟ್ತಾರೋ ಮಾನವ ಜಾತಿ ಒಂದು ಅನ್ನೋದು ಮಾಡ್ತಾರೋ ಮಾನವ ಜಾತಿ ಒಂದು ಅನ್ನೋದು ಮಾರ್ತಾರೋ ನಾವೆಲ್ಲರೂ ಮಾಡವರು ಭೂಮಿ ತಾಯಿ ಮಕ್ಕಳ ನಾವೆಲ್ಲರೂ ದುಡ್ ಬೂಮ್ದಾಗ ದುಡು ರೈತರು ಏನಾದೇವಲ್ಲ ನಾವು ನಿಜವಾಗ್ಲೂ ಭೂಮಿ ತಾಯಿ ಮಕ್ಕಳ ಈಗ ನೋಡ್ರಿ ಕಸಬಾರಿಗಿ ಕತ್ತಿ ಕಸಬಾರಿಗಿ ತಿತ್ತೈತಿ ಹಂದಿ ಹೆಸಗಿ ತಿತ್ತೈತಿ ಜಗತ್ತಿನಾಗ ಜನ ರೊಕ್ಕ ಹತ್ತೈತಿ ರೊಕ್ಕ ಹತ್ತೈತಿ ಅದಕ್ಕೆ ಬರೇ ಬಿತ್ತುದಿಲ್ಲ ಇದು ತಗರಿ ಹಾಕುವುದು ರೊಕ್ಕ ಬರೀ ರೊಕ್ಕನ ಹತ್ತೇವೆ ಎಲ್ಲರೂ ಹೊಟ್ಟೆ ಕಣಿಕಿ ಮತ್ತು ನಿಮ್ಗೊಂದು ಹೇಳ್ತೀನಿ ಗೊಬ್ಬರ ಈ ಸುಡ್ಗಾಡ್ ಗೊಬ್ಬರ ಹಾಕಿ ಭೂಮಿ ಕೆಡ ಕತ್ತೇವ್ ಹೆಂಡಿಗೆ ದನ ಕಟ್ಟ್ರಿ ಆಕಳ ಕಟ್ಟ್ರಿ ಎತ್ತ ಕಟ್ಟ್ರಿ ಎಮ್ಮಿ ಹೈನಾ ಹೈಣ ಉಂಡ್ರಿ ತಾಕತ್ವರಾಗ್ರಿ ಭೂಮಿಗೆ ಹೆಂಡಿ ಹೆಂಡಿ ಗೊಬ್ಬರ ಹಾಕ್ರಿ ಚಲೋ ತಂಗೆ ಬೆಳಿ ಬರ್ತಾವ್ ಈ ಸುಡ್ಗಾಡು ಗೊಬ್ಬರ ಹಾಕ್ತಿವಿ ಕಡಾಪಟ್ಟ ರೊಕ್ಕ ಕೊಡ್ತೇವೆ ನಾವು ಹಾಕಿದ ರೊಕ್ಕ ಬೆಳಿ ಬರುದಿಲ್ಲ ನಾವು ಹಾಕಿದಟ್ಟು ರೊಕ್ಕ ಬೆಳಿ ಬರುದಿಲ್ಲ ಆಳ ಹಂಗ ಹೊಲ ಹಿಂಗ ಹೆಣ್ಣಿ ಕೊಟ್ಟಾರ ಹುಳಾಸ ಎಣ್ಣೆ ಹೊಡೆದ್ರೆ ಹುಳ ಇವಲ್ಲೂ ದಗದ ಮಾಡೋದು ನಿಂತಿಲ್ಲ ಮತ್ತು ಎಲ್ಲರೂ ಆ ಪೋಜಾರ್ ಪೊಲೀಸರದಾರ ಪೌಜಾರದಾರ ಎಲ್ಲರದಾರ ತುಡುಗು ಮಾಡೋದು ನಿಂತಿಲ್ಲ ಬಿಡದಾಡೋದು ನಿಂತಿಲ್ಲ ಕೋರ್ಟ್ ಕಚೇರಿ ನಿಂತಿಲ್ಲ ಸೂರ್ಯ ಹೊಂದುವುದು ನಿಂತಿಲ್ಲ ಸೂರ್ಯ ಮುಳುಗುದು ನಿಂತಿಲ್ಲ ಯಾವುದು ನಿಂತಿಲ್ಲ ದಿನನಿತ್ಯ ಎಲ್ಲ ನೆಡುದ ನೆಡುದ್ರಾಗ ನಾವು ದುಡ್ದು ನಾವು ದುಡುದು ನಾವೆಲ್ಲರೂ ಧರ್ಮ ಹೇಳ್ತಾ ಇವತ್ತು ಒಂದೇ ಒಂದು ರೈತರ ಮಕ್ಕಳಿಗೆ ಹೆಣ್ಣು ಕೊಡವಲ್ರ ತಿಟ್ಟೋತಕ ಹೇಳೋರು ಅವ್ರ ಪುರಾಣ ಹೇಳೋರು ಅವ್ರ ಬದ್ದಿ ಕತ್ತಿನವ್ರು ಅವ್ರ ಚೂಟು ಕೂಸಿನ ಚೂಟವ್ರು ಅವ್ರ ತೊಟ್ಲ ತೂಗವ್ರು ಅವ್ರ ಅಲ್ಲಿ ಕಾಯ್ದೆ ಮಾಡು ಮುಂದೆ ಇವ್ರು ಏನು ಕತ್ತಿ ಕವತಿರ್ತಾರೆ ಎದಕ್ಕೆ ಹೋಗಿರ್ತಾರ ಅಲ್ಲಿ ಅಲ್ಲಿ ಎದಕ್ಕೆ ಹೋಗಿರ್ತಾರೆ ಇವ್ರು ಕಾಯ್ದೆ ಮಾಡು ಮುಂದೆ ನಮ್ಮ ಹಳ್ಳಿಗಳಾಗ ರೈತರಿಗೆ ಹಿಂಗೈತಿ ಐತಿ ನೀವು ಹಿಂಗೆ ಮಾಡ್ರಿ ಅಂತ ಹೇಳುವಂತಾರ ಒಬ್ಬರೂ ಇಲ್ಲ ಈಗ ಸ್ವಾಮಿಗಳು ಒಬ್ಬೊಬ್ರು ಊರಿಗೆ ಒಬ್ಬೊಬ್ರು ಸ್ವಾಮಿಗಳು ಇರ್ತಾರೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಒಬ್ಬೊಬ್ರು ಇರ್ತಾರೆ ಏನು ಅವ್ರು ಒಂದು ಊರಾಗ ಒಂದು ಊರಿಗೆ ಹೆಣ್ಮ ಒಂದು ಊರಿಗೆ ಕೊಟ್ಟಂಗೆ ಆಗಿರ್ತೈತಿ ಅವ್ರು ಆ ಮಠದಾಗ ಕಾಕೋತ ಬಿಟ್ಟಿರ್ತಾರೆ ಅವ್ರ ಮಾತು ಯಾರು ಕೇಳಬೇಕು ನೀವೆಲ್ಲರೂ ನೀವೆಲ್ಲರೂ ಒಕ್ಕಟ್ಟಾಗಿ ಸ್ವಾಮಿಗಳ ಮುಂದೆ ಹಾಕೊಂಡು ಎಲ್ಲರೂ ಕೂಡಿ ಹತ್ರ ಎಲ್ಲ ಆಕೈತಿ ಎಲ್ಲ ಸುದ್ದಾಕಿದೆ ಮತ್ತು ಏನು ಅಂದ್ರೆ ನಿಮ್ಮ ರಾಜಕೀಯ ರಾಕ್ ಬೇಡ ನಿಮ್ಮ ರೂಪಾಯಿ ಬೇಡ ನಮ್ಗೆ ಹೆಣ್ಣು ಲಗ್ನ ಮಾಡೋಕೆ ಮತ್ತು ಇದನ್ನು ನೋಡಕತ್ತೀನಿ ಸಣ್ಣ ಒಂದಿಟ್ಟು ವಯಸ್ಸಾಗ ಒಂದು ಯಾರು ತಿಂಗಳ ಮೂರು ತಿಂಗಳ ಕಮ್ಮಿದ್ರಾಗ ಲಗ್ನ ಮಾಡಿದ್ರೆ ಹಿಡ್ಕೊಂಡು ಕಚೇರಿಗೆ ಹಾಕ್ತಾರೆ ಅದ ಓಡ್ ಹೋದವ್ರು ಓಡ್ ಹೋದವ್ರ ಅವ್ರನ್ನೇ ಕಚೇರಿ ಇಲ್ಲಕ್ಕಾಗೋದಿಲ್ಲ ಓಡಿ ಹೋದವ್ರನ್ನ ಏನು ಮಾಡುವುದಿಲ್ಲ ಮತ್ತು ಲಗ್ನ ಮಾಡಿದವ್ರನ್ನ ಅಪ್ಪ ಅವನು ಒಳಗೆ ಹೋಗುತ್ತಾರೆ ಇದು ಎಂತ ಕಾಯ್ದೆ ಕೆಂಥ ಕಾಯ್ದೆ ತಂದೆ ತಪ್ಪು ನಮ್ಮ ಸರ್ಕಾರ ಯಾರ ಮೇಲೆ ಈಗ ಇಲ್ಲೋ ಅಧಿಕಾರ ಆದ ಗಂಡ ಬಡಿಯಾಗಿಲ್ಲ ಮದುವೆ ಹೆಂಗ್ ತಿನ್ನ ಕಂಡಿಗೆ ಕಂಡ್ರೂ ಹಿಡಿಯೋಂಗಿಲ್ಲ ತುಡುಗು ಮಾಡೋರ್ನ ಏನೂ ಇಲ್ಲ ಅದಕ್ಕೆ ನೀವು ನೀವು ದುಡಿದು ಯಾವ ಹಳ್ಳಿಗಳಾಗ ಎಚ್ಚರಾಗಿ ನಮ್ಮ ಹಳ್ಳಿ ಜನರನ್ನು ಜಾಗೃತ ಮಾಡಿ ನಮ್ಮ ಹಳ್ಳಿಗಳ ಜನರೋ ಜಾಗ್ರತೆ ಮಾಡಿ ಹಳ್ಳಿ ಹಳ್ಳಿಗಳು ನಮ್ಮ ರೈತ ಸಂಘದ ಮಂದಿ ಹೇಳ್ಬೇಕು ಯಾಕಂದ್ರೆ ಇನ್ನೊಂದು ಮತ್ತೆ ನಾಳಿನ ಎಲೆಕ್ಷನ್ ಬಂದು ನಿಮಗೆ ಅದನ್ನು ಕೊಡ್ತೇವೆ ಇದನ್ನು ಕೊಡ್ತೇವೆ ನಿಮ್ಮನ್ನು ಹಂಗೆ ಮಾಡ್ತೇವೆ ನಿಮ್ಮನ್ನು ಹಿಂಗೆ ಮಾಡ್ತೇವ ಏನೇನು ಹೇಳಿ ಕಡೆ ಕಾಯಿ ಮತ್ತು ಐದು ವರ್ಷಕ್ಕೆ ಕಮ್ಮಿ ಬರ್ತಾರೆ ನಿಮ್ಗೊಂದು ಹೇಳ್ತೀನಿ ಪಕ್ಕ ನೆಪ್ಪ ಇಟ್ಕೋರಿ ಒಬ್ಬ ಎಮ್ ಎಲ್ ಇರದು ಊರ ಒಂದು ಎಮ್ ಇರೋದು ಎರಡು ಒಂದ ಒಬ್ಬ ಎಮ್ ಎಲ್ ಇರದು ಒಂದು ಎಂ ಇರೋದು ಒಂದ ಹೆಂಗ್ ಕೇಳ್ರಿ ಎಂ ಬೆದಿಗೆ ಬತ್ತದ ಹಗ್ಗ ಹರ್ಕೊಂಡು ಕೋಣಿನ ತೆಲಿ ಬಂದಿರ್ತೈತಿ ಅದು ಕ್ವಾಣ ಹಾರ ಕೈ ಅಂದ್ರೆ ಹೊಳ್ಳಿ ಹಾಳಿ ಅದ್ರ ಸರಿಯಕ್ಕೆ ಹೋಗುದಿಲ್ಲ ಅದು ಅದು ಎಮ್ಮಿ ದುಬ್ಬಾಚಿ ಅಪ್ಪಿಸಿ ಅದನ್ನ ಮೇಯ್ತು ಹಿಂಡ್ಕೊಳ್ಳೋರ ಬೇರೆ ಇರ್ತಾರ ಅದು ಒಂದು ವರ್ಷ ತಕ ಎಮ್ಮಿ ಕ್ವಾಣಿನ ಕ್ವಾಣಿ ಹೋಗುದಿಲ್ಲ ಎಮ್ ಎಲ್ ಒಮ್ಮೆ ಅಂದ್ರೆ ಐದು ವರ್ಷ ತಕ ನಿಮ್ ಜನರ ಹೆಮ್ಮೆಲ್ಗೆ ಮತ್ತು ಎಮ್ಮಿಗೆ ಏನು ಪರಕಿಲ್ಲ ನೋಡ್ರಿ ನೀವು ಹೆಂಗೆ ಮಾಡ್ಕೋತೀರಿ ಅವ್ರು ಹ್ಯಾಂಗದಾರ ನೀವು ಹೀಗೆ ಇದೀರಿ ನೀವು ಹೆಂಗೆ ಮಾಡ್ಕೋತಿರೋ ಎಲ್ಲ ಜಾಗ್ರತಿ ಆಗ್ರಿ ನಮ್ಮನ್ನು ಇಟ್ಟು ತಕ್ಕ ಕರ್ಸಿದ್ರು ನೀವು ಬೇಕಾದಲ್ಲಿ ಕರೀರ್ ಬರ್ತೀವಿ ನಾವು ನಮಗೇನು ಯಾರ್ದು ಮುಲಾಜಿಲ್ಲ ಯಾವ್ದು ಜಾತಿ ಎಲ್ಲ ಜಾತಿಯವರು ಒಂದ ಇನ್ನೊಂದು ಬರ್ ಬರದಿಟ್ಕೋರಿ ಇನ್ನೊಂದು ಬರದಿಟ್ಕೋರಿ ಬಬಲಾದಿ ಅವ್ರು ಹೇಳ್ಯಾರ ಲೋಡಿ ಗಾಡಿ ಕುಂದಿರ್ತಾರೆ ಎಂಟು ಎತ್ತು ಕಟ್ಟಿದವ್ರ ಮನೆಗೆ ಒಂದು ಕುಂಟೆತ್ತಡಿಯಾಗಿಲ್ಲಂದಾರ ಕೂಲಿ ಅವ್ರು ಕುದುರಿ ಎತ್ತಾರಂದಾರ ಇನ್ನೆಲ್ಲ ಇನ್ನೊಂದು ದಿಸ್ ದಿವಸಕ್ಕೆ ವಿಧಾನಸೌಧದ ಯಾಕೆ ಹಸರು ನಿಶಾನೆ ಅಂತ ಹೇಳ ಈ ನಮ್ಮ ರೈತರ ನಿಶಾನೆ ಹಾರೇ ಹಾರತೈತಿ ಯಾಕಂದ್ರೆ ಈಗೆಲ್ಲರನ್ನು ನೋಡಿದೆವು ಎಮ್ ಎಲ್ ಎಗಳು ನೋಡಿದೆವು ಎಂ ಪಿಗಳು ನೋಡಿದೆವು ಒಟ್ಟರು ನೋಡಿದೆವು ಜಾತಿ ಅವ್ರನ್ನ ನೋಡಿದೆವು ಯಾರು ಇಲ್ಲ ನಾವೆಲ್ಲ ರೈತರು ಒಂದ ಜಾತಿ ಕೂಡಿ ನಾವು ಇನ್ನೇನ ಒಂದು ನಿಶಾಣಿ ನಂಬದ ತಯಾರು ಮಾಡಿದ್ರನ ನಮ್ಗೆ ಅವ್ರು ಅನ್ಸ್ತಾರೆ ಇಲ್ಲಿ ಕಾರ್ರು ಅನಿಸೋದಿಲ್ಲ ನಮ್ಮನ್ನು ಪೊಲೀಸರು ತತ್ತದ ಗದ್ಮಿ ಕೈ ಬಿಡ್ತಾರೆ ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿ ಅವ್ರನ್ನ ಬೇದಾರು ಬಿಡು ನಮಗೇನಾಗ್ತ ಅನ್ನಬಾರ್ದು ಅವ್ರನ್ನ ಬೇದಾರ್ ಬಿಡು ನಮಗೇನಾಗೈತೆ ಅನ್ನಬಾರ್ದು ಯಾರಿಗಾರ ಒಂದಿಷ್ಟು ಮೂರು ಲಟ್ಟರೆ ನೀವು ಅದನ್ನು ತೆಗುವಂಥ ಕೆಲಸ ಮಾಡಿರಿ ಹಳ್ಳಿ ಹಳ್ಳಿಗೂ ರೈತರು ಒಬ್ರಿಗೊಬ್ಬರು ಹೆಗಲುಗಟ್ಟ ಎಲ್ಲರೂ ಪ್ರೀತಿಯಲ್ಲೇ ಭಾಳ ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನ್ನ ಕರೆಸಿ ಮಾತಾಡೋಕಿ ನಾವು ನಮ್ಮ ಕೋಡಿಹಳ್ಳಿ ಸ್ವಾಮಿಗಳು ಮಾತು ಚಂದ್ರಶೇಖರ್ ಚಂದ್ರಶೇಖರ ಸ್ವಾಮಿಗಳು ಮಾತು ಕೇಳ್ಬೇಕಂತ ಮಾಡೇವು ಯಾಕಂದ್ರೆ ಭಾಳ ಸಹಿತ ಅವ್ರ ಮಾತು ಕೇಳಿಲ್ಲ ನಾನು ಅದಕ್ಕೆ ನಿಮ್ಮನ್ನ ಕೂಡ ಇರ್ತೇವೆ ಕಣ ಯಾರ ಕಡದಾರೋ ನೀರ್ಯಾರೋ ಹೊಡೆದಾರೋ ಹೊತ್ತೇರಿ ಮೇಟಿ ಜಡದಾರೋ ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದ್ಯರು ಬಂದ ಮುರಿದಾರು ಹಂತಿಯ ಹೊಡೆಯವರು ಹಂಚಿಕಿ ತಗದಾರೋ ಚಾದ ಬೋಗಾಣಿ ಒಲೆ ಮುಂದ ಚಾದ ಬೋಗಾಣಿ ಒಲೆ ಮುಂದೆ ಇಟ್ಟು ಬಂದ ಚಾಕುಡದ ಹಂತಿ ಹೊಡೆದಾರೋ ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ ಬೆಂಕಿರ್ಲು ನಿಮ್ಮ ಮಣದಾಗ ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಅಂತ ಬಿಂಕಿಲಿ ಮೊತ್ತಲಿ ಇರಲಿ ಕಣದಾಗ ಸೋಂಕು ಇರಲಿ ನಮ್ಮ ರೈತಕ್ಕೆ ಒಳಗೆ ಒಂದು ಒಗ್ಗಟ್ಟದ ಬಲ ಇರಲಿ ಅಂತ ಹೇಳ್ತಾ ಎಲ್ಲ ಯುವಕರು ನಮ್ಮ ರೈತರ ಎಲ್ಲ ಹಸಲು ಟಾಯಲ್ ಹಾಕಿ ಬಂದ ಮತ್ತೆ ಇನ್ನೊಂದು ಹೇಳ್ತೀನಿ ರೀ ಇನ್ನೋ ಒಂದು ಹೇಳ್ತೀನಿ ಪಕ್ಕ ನೆಪ್ಪ ಇಟ್ಕೋರಿ ಒಳ್ಳೆ ದುಮ್ಶಾನು ಮಾಡೋ ಮುಂದೆ ದುಮ್ಶಾನು ಮಾಡೋ ಮುಂದೆ ಒಳ್ಳೆಯವ್ರಿಗೆ ಸೋಗ್ ಹಾಕೊಂಡು ಬರೋರು ಭಾಳ ಬಂದಿದ್ದಾರೆ ಈಗ ಬಂದ ಈ ರೈತ ಸಂಘದಾಗ ಬಂದು ಹಸಲು ಟಾಯಲ್ ಹಾಕಿಬಂದು ಗಬ್ಬ ಗದ್ದಲ ಮಾಡಿ ಕರಿಂದು ಎದ್ದು ಹೋಗೋರ್ದಾರೆ ಅದನ್ನೆಲ್ಲ ರೈತರ ಮೇಲೆ ಹಾಕಿ ಅದೇನತ್ತಾರಲ್ಲ ಬೆಣ್ಣಿ ತಿಂದು ಆಡಿನ ಬಾಯಿಗೆ ಒರೆಸ್ತ ಹಂಗೆ ಮಾಡಿ ರೈತರನ್ನ ಕೆಡ್ಸಾಕತ್ತಾರ ರೈತರ ಕೆಡ್ಸಾಕತ್ತ್ಯಾರ ಬರೇ ನಮ್ಮ ಹಸಿರು ತಾಯಿಲ್ನ ಕರ್ಸ್ಕೊಂಡು ಅವ್ರು ಹಾಕೊಳಾಕತ್ತ್ಯಾರ ಅದಕ್ಕೆ ದಯಮಾಡಿ ಹಸ್ರು ತಾಯಿಲ್ಗೊಂದು ಕಿಂಬತ್ತೈತಿ ಅದನ್ನ ಆಗತ್ತೆ ಕಾಕೋರಿ ಧರ್ಮದಿಂದ ಭೂಮಿಯಾಗೆ ದುಡಿರಿ ಅಂತ ಹೇಳ್ತಾ ನಿಜವಾಗಲೂ ಯಾಸ್ತ್ರ ಇರಲಿ ಜಾಗ್ರತರಾಗಲಿ ಹಳ್ಳಿ ಹಳ್ಳಿಗೂ ನಮ್ಮ ರೈತ ಸಂಘದ ಸಂಘನವ್ರ ಜನರು ಇರಲಿ ಅಂತ ಹೇಳ್ತಾ ನಮ್ಮ ಹಸರು ಮಿಸಾನೆ ಹಳ್ಳಿ ಹಳ್ಳಿಯಾಗೂ ಧ್ವಜ ಹಾರಾಡಲಿ ಅಂತ ಹೇಳ್ತಾ ಇವತ್ತು ನಾನು ಕರೆಸಿ ನನಗೆ ಇವತ್ತು ಯಾಕೆ ಮಾತಾಡ್ತೀನಿ ಅಂದರೆ ಸ್ವಾಮಿ ಅವ್ರನ್ನ ಯಾಕೆ ನೆಪ್ಪು ಮಾಡ್ಕೊಂಡಿ ಅಂದರೆ ಅವ್ರನ್ನ ಯಾಕೆ ನೆಪ್ ಮಾಡಿದೆ ಅಂದರೆ ರೈತ ಸಂಘದಾಗ ಸ್ವಾಮಿ ಅಂತ ಹೋರಾಟಗಾರ ಇನ್ನೂ ನಮಗೆ ಸಿಗುವುದಿಲ್ಲ ಸ್ವಾತಂತ್ರ್ಯದ ಹೋರಾಟಗಾರ ಲೋಕ ಮಾಡ್ ತಿಳ್ಕ ಗಾಂಧಿ ಮುದ್ದಂಥ ಹೋರಾಟಗಾರ ನಮಗೆ ಸಿಗುವುದಿಲ್ಲ ನಮಗೆ ಸಿಗುವುದಿಲ್ಲ ಯಾಕಂದ್ರೆ ಇನ್ನು ನಮಗೆ ನಾವು ಅದು ಅವ್ರು ಹಾಂಗಿದ್ರು ಇವ್ರು ಹಿಂಗಿದ್ರು ಹೊಸ ನಂಜುಂಡ ಸ್ವಾಮಿನವ್ರ ನಮ್ಮ ಕೋಡಿಹಳ್ಳಿ ಅವ್ರನ್ನ ತಯಾರು ಮಾಡಿ ಒಟ್ಟರು ಕೂಡಿ ರೈಸ್ತಾರೆ ಅವ್ರ ಬೆನ್ನೆಲುವಾಗಿ ನಿಲ್ವಾಗಿ ಇರೋಣ ಅಂತ ಹೇಳ್ತಾ ನಾನು ಕರೆಸಿ ಎಲ್ಲಿ ಬೀಳಗಿಲಿಂದ ನಾನು ಇವತ್ತು ಬೇರೆ ಕಡೆ ಇತ್ತು ಆ ಜನ ಬರ್ಬೇಕ್ರಿ ನೀವು ಅಂದ್ರೆ ಏ ಬರ್ತೀನಿ ಬರ್ರ ಯಾಕೆ ರೈತರು ಇದ್ರೆ ನಾನು ಕರಿ ಬೇಕಾದಲ್ಲಿ ಕರೀ ಬರ್ತೀನಿ ಏನಿಲ್ಲ ಆ ಅದಕ್ಕೆ ಇವತ್ತು ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಮಾತಾಡೋಕೆ ಒಂದು ಅವಕಾಶ ಕೊಟ್ಟ್ರಿ ಅಲ್ಲಿಂದ ಬಂದು ಆದರೆ ಇನ್ನೂ ಒಂದು ನಮ್ಮ ರೈತರು ಎಲ್ಲರೂ ಬಂದ್ರಲ್ಲ ಬಂದು ಒಂದು ತಾಸ ಫಂಕ್ಷನ್ ಮುಗಿತಕ್ಕ ಒಂದು ಚೆಂದಾಗಿ ಕೂತಿದ್ರೆ ಇನ್ನೂ ಭಾಳ ಚೆಂದ ಹಾಕಿತ್ತು ಯಾಕಂದರೆ ಕಳೆಯೋಕ್ಕೆ ಈ ಇದಕ್ಕೆ ಕಳೆ ಯಾರು ತರ್ತಾರೋ ಅಂದರೆ ನಿಮ್ಮ ಮುಂದೆ ಹೇಳ್ತೀನಿ ನೀರು ಇರ್ಲಿಕ್ಕೆ ಮೇಣ್ ಬದುಕುವುದಿಲ್ಲ ನೀರು ಇರ್ಲಿಕ್ಕಂದ್ರೆ ಮೇಣ್ ಬದುಕುವುದಿಲ್ಲ ಮೇನ್ ಇರ್ಲಿಕ್ಕಂದ್ರೆ ನೀರು ಸುದ್ದಿರಂಗಿಲ್ಲ ನೋಡ್ರಿ ನೀವು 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 ಎಲ್ಲರೂ ಇದ್ರಿ ಅಂದ್ರೆ ಈ ಸಭಾ ತುಂಬಿ ತುಳುಕ್ತೈತಿ ನೀವು ಐಟ ಏನರ ಆದ್ರಿ ಅಂದರೆ ಎಲ್ಲರೂ ಮಾತಾಡೋರು ಮನಸ್ಸಿಗೆ ಎಟ್ಟೋಗ್ತೈತಿ ಹಂಗೇನ ನೋಡ್ರಿ ನೀರಿರ್ಲಿಕ್ಕಂದ್ರೆ ಮೇನ್ ಇರ್ಲಿಕ್ಕಂದ್ರೆ ನೀರು ಕೆರ್ತೈತಿ ಜಾಣರು ಇರ್ಲಿಕ್ಕಂದ್ರೆ ಸಭಾ ಕೆರ್ತೈತಿ ಅದಕ್ಕೆ ಇವತ್ತಿನ ಈ ಸ್ಕ ಈ ಕಾರ್ಯಕ್ರಮದಾಗ ಎಲ್ಲ ನನ್ನ ರೈತ ಕುಲ ಬಾಂಧವ್ರು ಕೂಡೀರಿ ಇವತ್ತು ನಾನು ಹಚ್ಚಿ ನಾನು ಇನ್ನೂ ಮಾತಾಡ್ತಿದ್ದೆ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಸಾವ್ರ ಮಾತು ಕೇಳೋಣ ಅಂತ ಹೇಳ್ತಾ ನನ್ನ ಕರೆಸಿ ಮಾತಾಡಕ್ಕೆ ಹಚ್ಚಿ ನನಗೊಂದು ಅವಕಾಶ ಕೊಟ್ಟಂಥ ಎಲ್ಲ ಎಲ್ಲ ನನ್ನ ರೈತ ಬಳಗಕ್ಕೆ ನನ್ನ ಶರಣ ಹೇಳಿ ನನ್ನ ಮಾತು ಮುಗಿಸ್ತೀನಿ ಜೈ ಕರ್ನಾಟಕ